ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಪ್ರದೀಪ್ ನಾಟಿಕರ್ ಅಂತ ಪದವೀಧರರ ಒಕ್ಕೂಟದ ಸಂಯೋಜಕರು, ಇನ್ನೊಬ್ಬರು ಅಶೋಕ್ ಕುಮಾರ್ ಮಾಳಿಗೆ ಅಂತ ಪದವೀಧರರ ಒಕ್ಕೂಟದ ಇನ್ನೊಬ್ಬ ಸಂಯೋಜಕರು, ಮತ್ತು ಹಿರಿಯರಾದಂಥ ನಿವೃತ್ತ ಪ್ರಾಂಶುಪಾಲರು ಮತ್ತು ವಿಚಾರವಾದಿಗಳಂಥ ಶ್ರೀ ವಿಠ್ಠಲದಾಸ್ ಪ್ಯಾಗೆ ಸರ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾದಂಥ ಹಾಗೂ ಮುಖ್ಯ ಗುರುಗಳಾದ ನಿವೃತ್ತಿ ಹೊಂದಿರತಕ್ಕಂಥ ಹಾಗೂ ಚಿಂತಕರಾದಂಥ ಡಾಕ್ಟರ್ ಕಾಶಿನಾಥ್ ಚಲುವಾ ಸರ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾದಂಥ ಹಾಗೂ ನಿವೃತ್ತ BSNL ಅಧಿಕಾರಿಯಾದಂಥ ಶ್ರೀ ಸುಂದರ್ ಸರ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನೋರ್ವ ಉದ್ಯಮಿಗಳಾದಂಥ ಶ್ರೀ ಶಶಿಧರ್ ಭಾಸನ್ ಇವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯ ಪರಿಶಿಷ್ಟ ಜಾತಿಯವರೇ ಸುಮಾರು 600 ಜನ ಇದ್ದೀವಿ. ಆ ಒಂದು ಉದ್ದೇಶದಿಂದ ಇವತ್ತು ನಾವು ಪರಿಶಿಷ್ಟ ಜಾತಿಯವರು ಯಾವ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ಮತ್ತು ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ, ನಾವು ಯಾಕೆ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕಂದ್ರೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ನಾಯಕರು ಯಾರಿದ್ದಾರೆ ಮತ್ತು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಪಕ್ಷ ಯಾವುದಿದೆ ಅಂಥವರನ್ನು ನಾವು ಬೆಂಬಲ ನೀಡಬೇಕು. ಆ ಬೆಂಬಲ ನೀಡಿದಾಗ ಅವರು ಕೂಡ ನಮಗೆ ನಮ್ಮ ಸಮಸ್ಯೆಗಳಿಗೆ ಅವರು ಸ್ಪಂದನೆ ನೀಡಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಅಂದರೆ ಚಂದ್ರಶೇಖರ್ ಪಾಟೀಲ್ ಅವರಿಗೆ ನಾವು ಒಂದು ಬೆಂಬಲವನ್ನು ಸೂಚಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಮತ್ತು ಅನೇಕ
ಪದವೀಧರ ಕ್ಷೇತ್ರದ ಚುನಾವಣೆ ಆಗ್ತಾ ಇದೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಬಸವರಾಜ್ ಪಾಟೀಲ್ರವರ ಪರವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಪದವೀಧರರ ಒಂದು ಒಕ್ಕೂಟದ ವತಿಯಿಂದ ಅವರಿಗೆ ನಾವು ಸಹಾಯ ಸಪೋರ್ಟ್ ಮಾಡಬೇಕಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತಾನು ಕೊಟ್ಟಿರುವ ಮಾತುಗಳಂತೆ 5 ಗ್ಯಾರಂಟಿಗಳನ್ನು ಈಗಾಗಲೇ ಜಾರಿಗೊಳಿಸೋದ್ರ ಮುಖಾಂತರ ಈ ರಾಜ್ಯದ ಜನರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಂಡಿದೆ ಅಂತಕ್ಕಂಥ ವಿಚಾರ. ಜೊತೆಗೆ ಕಳೆದ 10 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥ BJP ಸರ್ಕಾರ ವಿಶೇಷವಾಗಿ ಕೋಮು ದ್ವೇಷದ ಮಾತುಗಳನ್ನು ಆಡೋದ್ರ ಮುಖಾಂತರ ಈ ದೇಶದ ಸಂವಿಧಾನದ ಮೌಲ್ಯಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇರೋದು ವಿಶೇಷವಾಗಿ ಬಡ ಜನರಿಗೆ, ರೈತರಿಗೆ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಅಲ್ಪಸಂಖ್ಯಾತ ಜನರಿಗೆ ಒಂದು ರೀತಿಯ ಆತಂಕದ ವಾತಾವರಣವನ್ನು ಈ ದೇಶದಲ್ಲಿ ನಿರ್ಮಾಣ ಆಗಿದೆ ಅನ್ನೋದು ಸರ್ವಸಾಮಾನ್ಯವಾಗಿ ಒಪ್ಪಿತವಾಗಿರ್ತಕ್ಕಂಥ ಸತ್ಯ ಅನ್ನೋದು ನಾವು ಅರ್ಥಕೊಂಡಿರೋದ್ರಿಂದ, ಹಾಗೇನೆ ಬರ್ತಕ್ಕಂಥ ಒಂದು ವೇಳೆ ಈ INDI India Gathbandhan ಅನ್ನೋದು ಮತ್ತೆ 5 ನ್ಯಾಯಗಳನ್ನು ನಾವು ಒಂದು ವೇಳೆ ಅಧಿಕಾರ ಮಾಡಿದರೆ ಅಥವಾ ನಾವು ಆಡಳಿತದಲ್ಲಿ ಬಂದರೆ ಸರ್ಕಾರ ರಚನೆ ಮಾಡಲಿಕ್ಕೆ ಸಾಧ್ಯ ಆದರೆ ವಿಶೇಷವಾಗಿ ರೈತರಿಗೆ, ಬಡವರಿಗೆ, ನಿರುದ್ಯೋಗಿಗಳಿಗೆ ನಾವು ನ್ಯಾಯವನ್ನು ಒದಗಿಸ್ಕೊಡ್ತೀವಿ ಅಂತಕ್ಕಂಥ ಮಾತುಗಳು ಸಹ ಈ ಮೊನ್ನೆ ನಡೆದಿರ್ತಕ್ಕಂಥ ಸಂಸತ್ತಿಗೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲೂ ಸಹ ಈ ವಿಚಾರಗಳು ಬಂದಿವೆ. ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ ಹೇಳಿದಂತೆ ನಡೆದಿರುವ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲೂ ಸರ್ಕಾರ ಬಂದರೆ ಅದು ಈ ಒಂದು ನ್ಯಾಯಗಳನ್ನು ಸಹ ಅದು ಮಾಡೇ ಮಾಡ್ತದೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ಈಗ ಈ ಒಂದು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಆ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಪಾಟೀಲ್ರವರಿಗೆ ನಾವು ಸಹಾಯ ಮಾಡಲೇಬೇಕು ಅಂತಕ್ಕಂಥ ಒಂದು ನಿರ್ಧಾರ ಇದೆ ಚಂದ್ರಶೇಖರ್ ಪಾಟೀಲ್ರವರು. ಅದರಲ್ಲಿ ಅವರಿಗೆ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಅದಕ್ಕೆ ಅವರು ಉತ್ತರ ಏನು ಕೊಟ್ಟಿದ್ದಾರೆ ಅಂದರೆ, ನಾನು ಸದಸ್ಯನಾಗಿದ್ದಾಗ BJP ಪಕ್ಷದ ಸರ್ಕಾರ ಇತ್ತು, ಹಾಗಾಗಿ ನನಗೆ ಹೆಚ್ಚಿಗೆ ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಈಗ ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿರೋದ್ರಿಂದ ಈ ಸಲ ಗೆಲ್ಲಿಸ್ಕೊಟ್ರೆ ನಾನು ಈ ಎಲ್ಲ ಕೆಲಸಗಳನ್ನು ಮಾಡ್ತೀನಿ ಅಂತಕ್ಕಂಥ ಒಂದು ಭರವಸೆಗಳನ್ನು ಹೇಳಿದ್ದಾರೆ. ಅದೇನೆಂದರೆ, ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಜಾರಿಗೊಳಿಸುವುದು, ಹೊಸ ಪಿಂಚಣಿ ಯೋಜನೆ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸುವುದು, ಅತಿಥಿ ಶಿಕ್ಷಕರಿಗೆ ಕಾಯಂ ಸೇವಾ ಭದ್ರತೆ ನೀಡುವುದು, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಸರ್ಕಾರದ ಅನುದಾನಕ್ಕೆ ಒಳಪಡಿಸುವುದು, ಬೋಧಕ ವರ್ಗದವರ ಮುಂಬಡ್ತಿಗೆ ಕ್ರಮ ತೆಗೆದುಕೊಳ್ಳುವುದು, ಕರ್ನಾಟಕ ವಸತಿ ಶಿಕ್ಷಣ ನಿರ್ದೇಶನಾಲಯ ಜಾರಿ ಮಾಡುವುದಲ್ಲದೆ ಮೊರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ಡಾಕ್ಟರ್ BR Ambedkar, ಏಕಲವ್ಯನಂಥ ವಸತಿ ಶಾಲೆಗಳ ಸುಧಾರಣೆಗೆ ಕ್ರಮ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೈಗಾರಿಕೋದ್ಯಮ ಸ್ಥಾಪಿಸಲು ಸರ್ಕಾರದ ಮೇಲೆ ಒತ್ತಡ ಹೇರಿ ನಿರುದ್ಯೋಗಿ ಪದವೀಧರರಿಗೆ ಉದ್ಯೋಗ ಕಲ್ಪಿಸುವುದು, ಸರ್ಕಾರಿ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿ ನಿರುದ್ಯೋಗ ಪದವೀಧರರ ಸಮಸ್ಯೆಗಳನ್ನು ನಿವಾರಿಸುವುದು. ಈ ಕೆಲಸಗಳನ್ನು ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರೋದ್ರಿಂದ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ಎರಡನೇ ಅವಧಿಗೆ ನನ್ನನ್ನು ತಾವು ಆರಿಸಿಕೊಡಬೇಕು ಅಂತಕ್ಕಂಥ ಮನವಿಯನ್ನು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರವರು ಮಾಡಿದ್ದಾರೆ. ಅವರ ಈ ಭರವಸೆಗಳ ಮೇಲೆ ನಾವು ಸಹ ಭರವಸೆಯನ್ನು ಇಟ್ಟು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಈ ಒಂದು ದೇಶದ ಸಂವಿಧಾನಿಕ ಮೌಲ್ಯಗಳನ್ನು ಉಳಿಸ್ತದೆ, ಸಂವಿಧಾನವನ್ನು ಉಳಿಸ್ತದೆ, ಬಡವರಿಗಾಗಿ ಇರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಅದು ಉಳಿಸ್ತದೆ ಅಂತಕ್ಕಂಥ ಭರವಸೆಯೊಂದಿಗೆ ನಾನು ವಿಠಲ್ದಾಸ್ ಪ್ಯಾಗೆ ಸುಮಾರು 30 ವರ್ಷಗಳವರೆಗೆ ನಾನು ಸರ್ಕಾರಿ ನೌಕರಸ್ಥನಾಗಿ ಸೇವೆ ಸಲ್ಲಿಸಿದ ನಂತರ 2021ರಲ್ಲಿ ನಿವೃತ್ತಿ ಹೊಂದಿದ ಮೇಲೆ ನಾನು ಸಕ್ರಿಯವಾಗಿ ಸಾಮಾಜಿಕ ಮತ್ತು ರಾಜಕೀಯ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಎರಡನೇ ಅವಧಿಗೆ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಪ್ರಚಂಡ ಬಹುಮತದಿಂದ ತಾವು ಮತವನ್ನು ಚಲಾಯಿಸಿ ಗೆಲ್ಲಿಸಿಕೊಡ್ಬೇಕಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ.
ಏನೇ ಸಮಸ್ಯೆ ಬಂದಾಗ ನಮ್ಮ ಧ್ವನಿಯನ್ನು ಎತ್ತಕ್ಕಂತಹ ಪ್ರತಿನಿಧಿಗಳು ಇರಬೇಕಂತ ಉದ್ದೇಶದಿಂದಲೇ ಶಿಕ್ಷಕರ ಮತ್ತು ಪದವೀಧರ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿವರೆಗೆ ಜಾರಿಗೆ ಬಂದಿದೆ. ಇಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಹಿಂದಕ್ಕೆ ಮಾಡಿದರೋ ಬಿಟ್ಟಿದರೋ ಮಾಡಿಲ್ಲ ಅಂತಕ್ಕಂಥ ನಾನು ಸ್ಪಷ್ಟವಾಗಿ ಹೇಳ್ಬೋದು. ಯಾಕಂದರೆ ನಾವು ಸಾಕಷ್ಟು ಸರಿ ಅವರಿಗೆ ಸಂಪರ್ಕ ಮಾಡಿದಾಗ ಮಾಡೋಣ್ರಿ ನೋಡೋಣ್ರಿ, ಶಿಕ್ಷಣ ಸಚಿವರಿಗೆ ನಾವು ಲೆಟರ್ ಕೊಟ್ಟಿದ್ವಿ ಮಾಡ್ತೀವಿ ಅಂತಕ್ಕಂಥ ಹಾರೈಕೆ ಮಾತೆ ಮಾಡಿದ್ದಾರೆ, ಆಡಿದ್ದಾರೆ. ಆದರೆ ಈ ಕುರಿತು ನಾವು ಅವ್ರ ಜೊತೆಗೆ ಚರ್ಚೆ ಮಾಡಿದಾಗ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮದೇ ಸರ್ಕಾರ ಇದೆ, ನಾವೇನಂತಂದ್ರೆ ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳು ತುಂಬಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಮತ್ತೆ ಶಿಕ್ಷಣದ ಗುಣಮಟ್ಟ ಈ ಭಾಗದಲ್ಲಿ ಸುಧಾರಣೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅಷ್ಟೇ ಅಲ್ಲ, ಅನುದಾನಕ್ಕೆ ಒಳಪಡಿಸ್ತಕ್ಕಂಥ ಶಾಲಾ ಕಾಲೇಜುಗಳು ಇನ್ನೂ ಅನುದಾನ ಆಗಿಲ್ಲ. ಅನುದಾನಕ್ಕೆ ಸುಮಾರು 2023 ಡಿಸೆಂಬರ್ವರೆಗೆ ಎಲ್ಲ ಅನುದಾನ ಇರ್ತಕ್ಕಂಥ ಶಾಲಾ ಕಾಲೇಜು ಅನುದಾನಕ್ಕೆ ಒಳಪಡಿಸ್ತೀನಿ. ಮತ್ತು ಎಲ್ಲಿ ಖಾಲಿ ಹುದ್ದೆಗಳಿವೆ ಬೋಧಕ ಮತ್ತು ಬೋಧಕೇತರ, ಆ ಎಲ್ಲ ಹುದ್ದೆಗಳನ್ನು ತುಂಬಿಕೊಳ್ಳಲಿಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿ ನಿಮಗೆ ನ್ಯಾಯ ಒದಗಿಸಿಕೊಟ್ಟಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ನಮ್ಮ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಪದಾಧಿಕಾರಿಗಳು ಇರ್ತಕ್ಕಂಥ ಮಾತು. ಈಗ ನಾವು ಹಿಂದೆ ಏನು ಮಾಡಿದ್ರು ನಮ್ಗೆ ಗೊತ್ತಿಲ್ಲ, ಬಟ್ ಈಗ ನಾವೇನಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಮಾತಿಗೆ ನಡೆದುಕೊಳ್ತಾರ ಮತ್ತು ನಮಗೆ ನ್ಯಾಯ ಸಿಗ್ತದ, ಈ ಭಾಗದಲ್ಲಿ ಗುಣಮಟ್ಟ ಶಿಕ್ಷಣ ಕೊಡಿಸ್ಲಿಕ್ಕೆ ಸಹಕಾರ ಕೊಡ್ತಾರೆ, ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ತುಂಬಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥ ಭರವಸೆ ಮೇರೆಗೆ ಅವರಿಗೆ ನಾವು ಈ ಸಲ ನಾವು ಎಲ್ಲ ನಮ್ಮ ಪದವೀಧರ ಒಕ್ಕೂಟದವರಾಗಲಿ ಮತ್ತು ಬೇರೆ ಬೇರೆ ಪದವೀಧರ ಸಹಿತ ಇವತ್ತು ಎಲ್ಲರೂ ನಾವು ಅವರಿಗೆ ನಾವು ಮತ ಚಲಾವಣೆ ಮಾಡಿ ಹೆಚ್ಚಿನ ಬಹುಮತದಿಂದ ಆಯ್ಕೆ ಮಾಡ್ತಕ್ಕಂಥ ವಿಚಾರವನ್ನು ನಾವು ಮಾಡಿದ್ದೇವೆ.
ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಒಂದು ಹೋರಾಟಕ್ಕೆ ಬಲ ಈ ದೇಶದ ಮೂಲೆ ಮೂಲೆಗಳಿಂದ ಬರಬೇಕಾದ್ರೆ ನಾವೆಲ್ಲ ಚುನಾವಣೆಗಳು ಕೂಡ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ತೀರ್ಮಾನ ದಲಿತ ಸಂಘಟನೆಗಳಾಗಲಿ ಅಥವಾ ದಲಿತ ಪದವೀಧರರಾಗಲಿ ಅಥವಾ ಇನ್ನಾದರೆ ಜನಪರ ಹೋರಾಟಗಾರರಾಗಲಿ ಅಥವಾ ಇವತ್ತು ದೇಶ ತುಂಬ ರೈತ ವಯಸ್ಸಿನಲ್ಲೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಒಂದು ಹೋರಾಟಕ್ಕೆ ಬಲ ಈ ದೇಶದ ಮೂಲೆ ಮೂಲೆಗಳಿಂದ ಬರಬೇಕಾದ್ರೆ ನಾವೆಲ್ಲ ಚುನಾವಣೆಗಳು ಕೂಡ ನಾವು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಕ್ಕಂಥ ತೀರ್ಮಾನ ದಲಿತ ಸಂಘಟನೆಗಳಾಗಲಿ ಅಥವಾ ದಲಿತ ಪದವೀಧರರಾಗಲಿ ಅಥವಾ ಇನ್ನಾದರೂ ಜನಪರ ಹೋರಾಟಗಾರರಾಗಲಿ ಅಥವಾ ಇವತ್ತು ದೇಶ ತುಂಬಾ ರೈತ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.